ಮತ್ತು ಅವರೆಷ್ಟು ಹಣ ಅಲೊಕೇಶನ್ ಮಾಡಿದ್ರು, ಇದಕ್ಕೆ ಹಣ ಎಷ್ಟು ಕೊಟ್ಟಿದ್ರು? ಎರಡು ಲಕ್ಷ ಹದಿಮೂರು ಸಾವಿರದ ಇನ್ನೂರ ಇಪ್ಪತ್ತು ಕೋಟಿ ರೂಪಾಯಿಗಳನ್ನು ಅವರು ಬಿಡುಗಡೆ ಮಾಡಿದ್ರು. ಅದರಲ್ಲಿ ಐವತ್ತು ಪರ್ಸೆಂಟು ಭ್ರಷ್ಟಾಚಾರ ಕೊಟ್ಟೋಗಿದೆ. ಆದರೆ ನಮ್ಮ ಕಾಲದಲ್ಲಿ ಎಷ್ಟು ಕೊಟ್ಟಿದ್ದೀವಿ? ನಾಲ್ಕು ಪಟ್ಟು ಹೆಚ್ಚು ಕೊಟ್ಟಿದ್ದೀವಿ. ಎಂಟು ಲಕ್ಷ ಐವತ್ತ್ಮೂರು ಸಾವಿರದ ಎಂಟುನೂರ ಹತ್ತು ಕೋಟಿ ರೂಪಾಯಿಗಳನ್ನು ಎನ್ ಡಿ ಎ ಸರ್ಕಾರ, ಮಾನ್ಯ ಮೋದಿಜಿಯವರ ಸರ್ಕಾರ ಕೊಟ್ಟಿದೆ. ಅವರು ಎಷ್ಟು ಕೆಲಸ ಮಾಡಿದ್ದಾರೆ ಕಾಂಗ್ರೆಸ್ ಸರ್ಕಾರದಲ್ಲಿ? ನೂರ ಐವತ್ತ್ಮೂರು ಲಕ್ಷ ಕೆಲಸಗಳನ್ನು ಅವರು ಕೈಗೆತ್ಕೊಂಡಿದ್ರು. ಒಟ್ಟು number of works hundred and fifty three lakh works. ನಮ್ಮ ಬಿ ಜೆ ಪಿ ಸರ್ಕಾರದಲ್ಲಿ ಎಂಟುನೂರ ಅರವತ್ತೆರಡು ಲಕ್ಷ ಕೆಲಸಗಳನ್ನು, ಕಾಮಗಾರಿಕೆಗಳನ್ನು ಮುಗಿಸಿದ್ದೀವಿ. It's completed. ಅಂದರೆ ಎಷ್ಟು ಪಟ್ಟಾಯಿತು? ನಾಲ್ಕು ಪಟ್ಟಿಗಿನ್ನ ಹೆಚ್ಚಾಯಿತು. ಯಾರು ಕಡಿಮೆ ಮಾಡಿದ್ದಾರೆ ಈ ಯೋಜನೆಗೆ? ಯಾರು ಅನ್ಯಾಯ ಮಾಡಿದ್ದಾರೆ? ಯಾರು ನ್ಯಾಯ ಮಾಡಿದ್ದಾರೆ? ಇದನ್ನು ನೀವು ತೀರ್ಮಾನ ಮಾಡಬೇಕು. ಮತ್ತು ಯಾವ ರೀತಿ ಮಿಸ್ಮ್ಯಾನೇಜ್ ಆಗ್ತಾ ಇತ್ತು, ನಾನು ಹೇಳಿದೆ, ಭಾಳ ಭ್ರಷ್ಟಾಚಾರ ಆಗ್ತಾ ಇತ್ತು, ಅಟೆಂಡೆನ್ಸಲ್ಲಿ ತಪ್ಪು ಮಾಡ್ತಾಯಿದ್ರು. ಯಾಕೆ ಯಾಕೆ ಈ ರೀತಿ ಆಗ್ತಾ ಇತ್ತು ಅಂದರೆ ತಂತ್ರಜ್ಞಾನವನ್ನು ಬಳಸಲಿಲ್ಲ. ಉದಾಹರಣೆಗೆ ನಾನು ಕೂಡ ಎಮ್ ಎಲ್ ಎ ಆಗಿ ಬಂದಿರೋದ್ರಿಂದ ಗ್ರಾಮೀಣ ಪ್ರದೇಶದಲ್ಲಿ ಯಾವ ರೀತಿ ನರೇಗಾ ಕೆಲಸಗಳಾಗ್ತಾ ಇತ್ತು ನನಗೆ ಗೊತ್ತಿದೆ. ಒಂದು ಪಂಚಾಯಿತಿಯಲ್ಲಿ ಒಂದು ಒಂದು ಕಾಲುವೆ ಕೆಲಸ ಪ್ರಾರಂಭ ಮಾಡ್ತಾರೆ. ಈ ವರ್ಷ ತಗೊಂಡಿದ್ದಂಥವರು ಅರ್ಧಂಬರ್ಧ ಮಾಡಿ ಪೂರ್ತಿ ಅದಕ್ಕೆ ಹಣ ತಗೊಂಡು ಮತ್ತೆ ಮುಂದಿನ ವರ್ಷ ಅದನ್ನು ಆ್ಯಕ್ಷನ್ ಪ್ಲ್ಯಾನ್ಗೆ ಸೇರಿಸ್ತಾರೆ, ಅದೇ ವರ್ಕ್ನೇ. ಅದನ್ನು ಮಾನಿಟ್ರ್ ಮಾಡೋರು ಯಾರು? ಯಾರೂ ಇಲ್ಲ. ಯಾಕೆ ಅಂದರೆ ಇಡೀ ಆಡಳಿತದ ವ್ಯವಸ್ಥೆಗೆ ಕೇವಲ ಶೇಕಡ ಆರು ಪರ್ಸೆಂಟ್ ಇಟ್ಟಿದ್ರು ಹಿಂದಿನ ನರೇಗಾದಲ್ಲಿ. ಅಲ್ಲಿ ನೋಡ್ಕೊಳಕ್ಕೆ ಒಬ್ಬ ಇಂಜಿನಿಯರ್ ಹೋಗ್ಲಿಕ್ಕೆ ಇಡೀ ಆಡಳಿತದ ವ್ಯವಸ್ಥೆಗೆ ನರೇಗಾದಲ್ಲಿ ಇಟ್ಟಿದ್ದು ಬರೀ ಆರು ಪರ್ಸೆಂಟ್ ಹಣ ಮಾತ್ರ ಒಟ್ಟಾರೆ ಅಲೊಕೇಶನ್ ಆಫ್ ಫಂಡ್ಸಲ್ಲಿ. ಅದಕ್ಕೋಸ್ಕರ ಇವತ್ತು ಒಂಬುಡ್ಸ್ಮ್ಯಾನ್ ಮಾಡ್ತಾ ಇದ್ದೀವಿ. ಒಂಬುಡ್ಸ್ಮ್ಯಾನ್ ಮತ್ತು technology, geo tagged assets, geo tag ಮಾಡಿ ಸ್ಯಾಟಲೈಟ್ ಪಿಕ್ಚರ್ಸನ್ನು ತೆಗೆದುಕೊಂಡು ಮತ್ತು ಆಧಾರ್ ಲಿಂಕ್ ಮಾಡಿ ಪಾರದರ್ಶಕತೆಯನ್ನು ಹೆಚ್ಚು ಮಾಡ್ತಾ ಇದ್ದೀವಿ. ಪಾರದರ್ಶಕತೆ ಇರಬೇಕಾ ಬೇಡವಾ? ಎಕ್ಸ್ಚೆಕರ್ ಹಣ, ಜನಸಾಮಾನ್ಯರ ಹಣಕ್ಕೆ ಅಕೌಂಟಬಿಲಿಟಿ ಇರಬೇಕಾ ಬೇಡವಾ? ಇದನ್ನು ಮಾಡ್ತಾ ಇದೆ ಸರ್ಕಾರ. ಇದರಲ್ಲಿ ಏನಾದ್ರು ತಪ್ಪಿದೆಯಾ?
ಅದೇ ರೀತಿ ಇಂಡಿವಿಜುವಲ್ ಅಸೆಟ್ಸ್ ಅವ್ರು ಎಷ್ಟು ಮಾಡಿದರು ಅಂದರೆ ಕೇವಲ ಹದಿನೇಳು ಪರ್ಸೆಂಟ್ ಇಂಡಿವಿಜುವಲ್ ಅಸೆಟ್ಸ್ ನಿರ್ಮಾಣ ಆಯಿತು. ಅಂದರೆ ದನದ ಕೊಟ್ಟಿಗೆ ಇರ್ಬೋದು, ಕುರಿ ಕೊಟ್ಟಿಗೆ ಇರ್ಬೋದು, ಅಥವಾ ರೇಷ್ಮೆ ಮನೆಗಳಿರ್ಬೋದು, ಈ ರೀತಿಯಲ್ಲಿ ಸ್ವಂತವಾಗಿ ಇಂಗು ಗುಂಡಿಗಳು ನಿರ್ಮಾಣ ಮಾಡುವಂಥದ್ದು ಇರ್ಬೋದು. ಇವೆಲ್ಲ ಕೂಡ ವೈಯಕ್ತಿಕವಾಗಿ ಅವರು ಅವರ ಆಸ್ತಿಯನ್ನು ಸೃಜನೆ ಮಾಡುವಂಥದ್ದು. ಅದರಲ್ಲಿ ಕೂಡ ಕೇವಲ ಹದಿನೇಳು ಪರ್ಸೆಂಟ್ ಮಾಡೋರು, ಹದಿನೇಳು ಪರ್ಸೆಂಟ್. ನಮ್ಮ ಕಾಲದಲ್ಲಿ ಎಷ್ಟಾಗಿದೆ? ಅರವತ್ತೆರಡು ಪಾಯಿಂಟ್ ತೊಂಬತ್ತೈದು ಪರ್ಸೆಂಟ್ ಆಗಿದೆ. ಇದು ಒಂದೊಂದು ಮಾಹಿತಿ ಕೂಡ ಕೂಡ ನಿಮಗೆ ಕೊಡ್ತೀನಿ. ಇದನ್ನೆಲ್ಲ ಕೂಡ ನೀವು ಅಧ್ಯಯನ ಮಾಡಬೇಕು. ಯಾಕೆಂದರೆ ಅಂತಿಮವಾಗಿ ಇವರು ಹೆಸರಿಂದ ಇದ್ದಾರೆ. ಮಾನ್ಯ ಪ್ರಧಾನಮಂತ್ರಿಗಳು ಇದುವರೆಗೂ ಹನ್ನೊಂದು ವರ್ಷ ಮುಖ್ಯಮಂತ್ರಿಗಳಾಗಿ ಹದಿಮೂರು ವರ್ಷ, ಹನ್ನೆರಡು ಹದಿಮೂರು ವರ್ಷ, ಇಪ್ಪತ್ನಾಲ್ಕು ಇಪ್ಪತ್ತೈದು ವರ್ಷ ಮುಖ್ಯಮಂತ್ರಿಗಳಾಗಿ ಪ್ರಧಾನಮಂತ್ರಿಗಳಾಗಿ ನಿಮಗೆ ಗೊತ್ತಿರಲಿ, ದೇಶದಲ್ಲಾಗಲಿ ಗುಜರಾತ್ನಲ್ಲಾಗಲಿ ಅವರ ಹೆಸರನ್ನ ಒಂದು ಕಡೆ ಕೂಡ ಇನ್ನೂ ಕೂಡ ಇಟ್ಟಿಲ್ಲ ಅವರು. ಒಂದು ಕಡೆ ಕೂಡ ಇಟ್ಟಿಲ್ಲ Narendra Modi ಅವರ ಹೆಸರು. ಎಲ್ಲಾದರೂ ನೋಡಿದ್ದೀರಾ? ನೋಡ್ರಿ, ಅವ್ರ ಪ್ರಧಾನಮಂತ್ರಿಗಳ ಕಚೇರಿಗೆ ಹೊಸ ಹೆಸರೇನು ಇಟ್ಟಿದ್ದಾರೆ ಗೊತ್ತಾ? ಸೇವಾ ತೀರ್ಥ ಅಂತ ಇಟ್ಟಿದ್ದಾರೆ. ಸೇವಾ ತೀರ್ಥ. ರಾಜಭವನಗಳು ಅಂತ ಇಟ್ಟಿದ್ರು ನಮ್ಮ ರಾಜ್ಯಪಾಲರು ಇರೋದಕ್ಕೆ ರಾಜಭವನಗಳು. ರಾಜಭವನ ಅಲ್ಲಪ್ಪ ಇದು, ಲೋಕ್ ಭವನ್ ಅಂತ ಇಟ್ಟಿದ್ದಾರೆ ಈಗ, ಲೋಕ್ ಭವನ್. ಅವಾಗೆಲ್ಲ ರಾಜರ ಪ ರಾಜ್ಪಥ್ ಅಂತಿತ್ತು ಡೆಲ್ಲಿಯಲ್ಲಿ, ಅದನ್ನು ಇವಾಗ ಕರ್ತವ್ಯದ ಪಥ ಅಂತ ಇಟ್ಟಿದ್ದಾರೆ. ರೇಸ್ ಕೋರ್ಸ್ ರೋಡ್ ಪ್ರಧಾನಮಂತ್ರಿಗಳಿರುವಂಥ ಮನೆ, ಅದನ್ನು ಲೋಕ ಕಲ್ಯಾಣ್ ಮಾರ್ಗ್ ಅಂತ ಇಟ್ಟಿದ್ದಾರೆ.